Hi, welcome back my YouTube channel. ನಾನು ಇವತ್ತು ಹರಿಹರದ ಜಾತ್ರೆ ಇದೆ ಅಂತಂದ್ಬಿಟ್ಟು ಊರಿಗೆ ಹೋಗಿದ್ದೀನಿ. ಹರಿಹರದಲ್ಲಿ ಊರಮ್ಮನ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಅಲ್ಲಿ ಲೇಡೀಸ್ ಎಲ್ಲ ಸೇರಿಕೊಂಡು ಅವರ ಹಿರಿಯರಿಗೆಲ್ಲ ಒಂದು ಚಾಲೆಂಜ್ ಹಾಕಿ ಅಡುಗೆ ಮಾಡ್ತಾ ಇರೋದು ನೋಡ್ತಾ ಇರ್ಬೋದು. ಮುಂದೆ ಏನದು ಚಾಲೆಂಜ್ ಅಂತ ಹೇಳ್ತೀನಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಂದಿದ್ದೀನಿ ನಾನು ಹರಿಹರಕ್ಕೆ.
ದೊಡ್ಡಕ್ಕ ಫಸ್ಟ್ ದೊಡ್ಡಕ್ಕ.
ಅದು ತವ್ರ ಮನೆ, ಅದು ಗಂಡನ ಮನೆ.
ಅದು ಗಂಡು ಮನೆ. ಇದು ನಾಲ್ಕು ವರ್ಷಕ್ಕೆ ತುಂಬಿದೊಡಷ್ಟು ಇದು ಜಾತ್ರೆ.
ಉಗಣೆ ಏನಾರ ಮತ್ತೆ ಡಿಲೇಟ್.
ಏನೇ ಚಲೋ ಏನಿದ್ರೊಳಗೆ ಸುರಿತೀನಿ ನೋಡು.
ಸಾಕಲ್ಲ ಇಷ್ಟ? ತುಡಿ ಏನಾಯ್ತು?
ಎಲ್ಲ ಬಂದ್ಬಿಡ್ತವೆ. ಏ ಮತ್ತೆಲ್ಲ.
ನೋಡಿ, ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಟೊಮೊಟೊ ತಗೊಂಡಿದ್ದಾರೆ. ಹಾಗೆ ಮೂರು ಕಾಯಿನೇನೋ ಅವರು ತುರ್ಕೊಳ್ತಾ ಇದ್ದಾರೆ. ತುರ್ಕೊಂಡು ಅರ್ಧ ಕೆ ಜಿಯಷ್ಟು ಶುಂಠಿನ ಚೆನ್ನಾಗಿ ಕೊಯ್ದುಬಿಟ್ಟು ಇಟ್ಕೊಂಡಿದ್ದಾರೆ. ಹಾಗೆ ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ, ಎರಡು ಸಮ ಸಮ ತಗೊಂಡಿದ್ದಾರೆ. ಹಾಗೆ ಈರುಳ್ಳಿ, ಕೊತ್ತಂಬರಿ, ಹಾಗೆ ಎಲ್ಲ ಮಸಾಲೆಗಳನ್ನೆಲ್ಲ ಅವರೇ ಜೋಡಿಸ್ಕೊಂಡು ಅಡುಗೆ ಮಾಡ್ತಾ ಇರೋದಿಲ್ಲಿ.
ಆಂಟಿ, ಮಸಾಲೆ ಎಲ್ಲ ಉರಿತೀಯ ನೀನು?
ನಾವು ಮಸಾಲೆ ಪದಾರ್ಥಗಳು ಗರಂ ಮಸಾಲಾನ ಉರಿಯೋದಿಲ್ಲ ನಾವು.
ಹಾಗೆ ಮಾಡ್ತೀಯಾ?
ಹಾಗೆ ಹಾಕ್ತೀವಿ.
ಹ್ಮ್.
ಎಲ್ಲ ಕುಟ್ಟಣಿಕೆಯಲ್ಲಿ ಕುಟ್ಬಿಟ್ಟು ಒಂದ್ಸರಿ ಗ್ರೈಂಡರಲ್ಲಿ ರುಬ್ಬಿಟ್ಟು ಹಾಕ್ತೀವಿ.
ಹಾಂ. ಹಾಂ.
ನಾವು ಮಾಡಿರೋ ಒಂದ್ಸಲ ತಿಂದು ನೋಡು, ಟೇಸ್ಟ್ ಹೇಳ್ತೀನಿ ನಂಗೆ.
ನಾವು ಮಾಡಿರೋದು ಒಂದ್ಸರಿ ನೀವು ಮಟನ್ ಸಾರು ತಿಂದು ನೋಡಬೇಕು, ಆಮೇಲೆ ನಿಮ್ಗೆ ಗೊತ್ತು ಆಹಾ ಅಂತೀರಾ.
ಅದಕ್ಕೆ ನಾನು ಬಂದಿರೋದು ಹಬ್ಬಕ್ಕೆ.
ಹೌದಾ? ನೋಡಂಗಾರೆ ನಮ್ಮ ಕೈ ರುಚಿ ತಿಂದ್ಬಿಟ್ಟು ಹೇಳ್ಬೇಕು ನೀವು.
ಹಾಂ. ಹಾಂ. ಓಕೆ.
ಝೂಮ್ ಮಾಡು. ಒಣ ಪೌಡರ್ ಮಾಡ್ಬೇಕಲ್ಲ, ಕುಟ್ಟಿ ಕುಟ್ಟಿ ಒಣ ಪೌಡರ್ ಮಾಡ್ಬೇಕು.
ನೀವು ಬೇಕಾದಾಗ ಬೇಗ ಬೇಕು ಅಂತಂದ ಅಂದ್ರೆ ಕುಟ್ಟಿ ಪುಡಿ ಮಾಡಿ ಇಟ್ಕೊ.
ಏನ್ ಬೇಕಾಗುತ್ತೆ.
ಅರ್ಜೆಂಟ್ ಇದ್ದಾಗ ಬೇಕಾಗ ಯೂಸ್ ಮಾಡಕ್ಕೆ.
ಅದನ್ನು ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಮಸಾಲೆನೆಲ್ಲ ನೀಟಾಗಿ ಮಿಕ್ಸಿಯಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಚಕ್ಕೆ, ಲವಂಗ ಈ ಥರ ಸ್ಪೈಸಸ್ ಇರುತ್ತಲ್ಲ, ಅವನ್ನೆಲ್ಲ ಕುಟ್ಟಣಿಕೆಯಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಅವರು ಹಾಕ್ಕೊಳ್ತಾ ಇರೋದು. ಹಾಗೆ ಹಿರಿಯರ ಜೊತೆ ಏನು ಚಾಲೆಂಜ್ ಮಾಡಿದ್ದಾರೆ ಇವರು ಅಂತಂದರೆ, ಭಟ್ರಿಡಿಸಿ ಮಾಡ್ತೀವಿ ಅಡುಗೆ ತುಂಬಾ ಹೆವಿ ಆಗುತ್ತೆ ಮಾಡೋದಕ್ಕೆ, ಮಸಾಲೆ ಎಲ್ಲ ಜೋಡಿಸ್ಕೊಂಡು ಮಸಾಲೆ ರುಬ್ಕೊಂಡು ಇವನ್ನೆಲ್ಲ ಬೇಯಿಸೋಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತೆ, ನೀವು ತುಂಬ ಸುಸ್ತಾಗ್ತೀರಾ ಅಂತ ಇವರೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಇವ್ರು ಮಾತ್ರ ಇಲ್ಲ, ನಾವು ಮಾಡೇ ಮಾಡ್ತೀವಿ, ಏನು ಹೆವಿ ಆಗೋದಿಲ್ಲ ನಮಗೆ ಅಂತಂದ್ಬಿಟ್ಟು ಎಲ್ಲ ಮಸಾಲೆ ಜೋಡಿಸ್ಕೊಂಡು ಎಲ್ಲ ನೀಟಾಗಿ ರುಬ್ಕೊಂಡು ಮಾಡಿಕೊಡ್ತಾ ಇರೋದು. ನೋಡಿ, ಇವರು ಪಾತ್ರೆ ಇಟ್ಕೊಂಡು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕಿರೋದು, ಏಕೆ ಅಂದರೆ ಮಟನಲ್ಲಿ ತುಂಬಾ ಜಿಡ್ಡಿರುತ್ತೆ ಅಂತಂದು ಚೂರೇ ಚೂರು ಆಯಿಲ್ ಹಾಕ್ಕೊಂಡು ನಂತರ ಮಟನ್ ಹಾಕ್ಕೊಳ್ತಾ ಇದ್ದಾರೆ. ಮಟನ್ ಸ್ವಲ್ಪ ಹಾಕೊಂಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಸ್ವಲ್ಪ ಟೊಮೊಟೊ, ಹಾಗೆ ಕೊತ್ತಂಬರಿ, ಪುದೀನ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಮಗ್ಗಿಸ್ಕೊತಾರೆ ಮಟನ್ನ. ಮಟನೆಲ್ಲ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡಾಗಿದ ನಂತರ ಫಸ್ಟಿಗೆ ಇವರು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾರೆ. ಫಸ್ಟಿಗೆ ಉಪ್ಪು ಹಾಕೊಂಡ್ರೆ ಸ್ವಲ್ಪ ಬೇಯೋದಿಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಅರಿಶಿನ ಹಾಕೊಂಡು ನಂತರ ಸ್ವಲ್ಪ ತಾದ್ಮೇಲೆ ಉಪ್ಪು ಹಾಕ್ಕೊಳ್ತಾರೆ ಇವರು. ಮಟನ್ನು ಬೇಯಬೇಕಾದ್ರೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕೊಂಡ್ರೆ ಮಟ ಪೀಸಿಗೂ ಉಪ್ಪು ಹತ್ತುತ್ತೆ ಅಂತಂದು ಚೆನ್ನಾಗಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನೀರು ಹಾಕ್ಕೊಳ್ತಾರೆ. ಈ ನೀರಿಗೆ ನೀರಲ್ಲೇ ಚೆನ್ನಾಗಿ ಮಟನೆಲ್ಲ ಬೆಂದಾದಮೇಲೆ ಇವರು ಮಸಾಲೆನ ಹಾಕ್ಕೊಳ್ಳೋದು. ಅದೇ ನೀರಲ್ಲಿ ಚೆನ್ನಾಗಿ ಬೇಯಬೇಕು ಮಟನ್ನು. ಅಲ್ಲಿ ತನಕ ಚೆನ್ನಾಗಿ ಬೇಯಿಸಿ ನಂತರ ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆ ಎಲ್ಲ ಹಾಕ್ಕೊಳ್ತಾರೆ ಇವರು. ಯಾವುದಾದ್ರೂ ಫಂಕ್ಷನಲ್ಲಿ ಈ ರೀತಿ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಮಟನ್ನ ಬೇಯಿಸಬೇಕು ಅಂತಂದಾಗ, ಮಟನ್ ಬೇಯೋದಿಲ್ಲ ಬಲ್ತಿರುತ್ತೆ ಅಂತಂದಾಗ ಏನು ಮಾಡಬೇಕಪ್ಪ, ಬೇ ಬೇಗ ಬೇಯಬೇಕು, ಪಾತ್ರೆಯಲ್ಲೇ ಬೇಯಿಸ್ಕೊಳ್ತಿರ್ತೀವಲ್ಲ ಜಾಸ್ತಿ ಮಟನ್ನ, ಬೇಗ ಬೇಯಬೇಕು ಅಂತ ಅಂದರೆ ನಾವು ಏನು ಹಾಕೊಬೇಕು ಅಂತಂದರೆ ನಿಂಬೆಹಣ್ಣಿನ ಸಿಪ್ಪೆ ಇರುತ್ತಲ್ವ, ನಿಂಬೆಹಣ್ಣನ್ನ ನೀಟಾಗಿ ಹಿಂಡಾದಮೇಲೆ ಸಿಪ್ಪೆ ಉಳ್ಕೊಳ್ಳುತ್ತಲ್ಲ, ಆ ಸಿಪ್ಪೆನ ಈ ಮಟನ್ಗೆ ಹಾಕಿ ಬೇಯಿಸೋದ್ರಿಂದ ಬೇಗ ಮಟನ್ ಬೇಯುತ್ತೆ. ಒಂದು ಸಲ ನೋಡಿ, ಅಂದರೆ ಟೆಸ್ಟ್ ಮಾಡಿ ನೋಡಿ ಕಮೆಂಟ್ ಮಾಡಿ ನನಗೆ ಹೇಗಾಗಿತ್ತು ಅಂತಂದ್ಬಿಟ್ಟು. ನೋಡಿ, ಇವರು ಎಲ್ಲ ಮಸಾಲೆನೂ ಒಂದೇ ಸಲ ಹಾಕ್ತಾ ಇಲ್ಲ, ಎಲ್ಲನೂ ಬೇರೆ ಬೇರೆ ಮಸಾಲೆನ ರುಬ್ಬಿ, ಅಂದರೆ ಸಬ್ ಸಪ್ರೇಟಾಗಿ ಎಲ್ಲ ಮಸಾಲೆನ ರುಬ್ಬಿ ಎಲ್ಲನೂ ಸಬ್ ಸಪ್ರೇಟಾಗಿ ಒಂದೊಂದೇ ಒಂದೊಂದೇ ಹಾಕ್ಕೊಳ್ತಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ನೀಟಾಗಿ ಎಲ್ಲ ಪೀಸಿಗೂ ಮಸಾಲೆ ಹತ್ಕೊಳ್ಳುತ್ತೆ ಅನ್ನೋ ಅನ್ನೋದು ಇವ್ರ ಕಾನ್ಸೆಪ್ಟು. ಎಲ್ಲ ಮಸಾಲೆ ಹಾಕಿ ಚೆನ್ನಾಗಿ ಉರಿ ಸಿಮ್ಮಲ್ಲೇ ಬಿಟ್ಟು ಮಾಡಿದ್ರು. ಎಲ್ಲ ಸಾಂಬಾರು ಮಾಡಿದ್ರು, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ಉರಿ ಮಾತ್ರ ಸಿಮ್ಮಲ್ಲೇ ಇಟ್ಟಿದ್ರು ಇವರು.
ಉರಿ ಸಿಮ್ಮಲ್ಲೇ ಇಟ್ಕೊಂಡು ಸಾಂಬಾರು ಮಾಡೋದ್ರಿಂದ ಸಾಂಬಾರು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉರಿ ಸಿಮ್ಮಲ್ಲೇ ಇಟ್ಕೊಂಡು ಮಾಡಿದರು. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye, thank you for watching.